ಯಾರೋ ಇವನು?
ಇವನೇ ಸುಂದ್ರ.
ಚೋಳದೇವಮ್ಮನ ಹಬ್ಬದ ಜನಸಾಗರ ನೋಡಿ.
ಹಬ್ಬದ ಬಗ್ಗೆ ಹೇಳಿ ಅತ್ತೆ.
ನಮ್ಮೂರ್ಲಿ 3 ದಿನ ಹಬ್ಬ ನಡೆಯುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ.
ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ನೀವೇ ಮಾತಾಡು, ತಗೊಳ್ಳಿ ಮೇಡಮ್. ವಿಡಿಯೋ ಮಾಡ್ತಿದ್ಯಾ? ಫಸ್ಟ್ ವಿಡಿಯೋ ಆನ್ ಮಾಡಿದ್ಯಾ ನೋಡಿ.
ಅಣ್ಣ, ಮುಂದ್ಗಡೆ ಮುಚ್ಚಿರೋ ಮುಚ್ಚಳ ತೆಗೆದ್ರಲ್ವೇನಣ್ಣ ಎದುರುಗಡೆ ಇರೋ ಫಿಗರ್ ಕಾಣೋದು?
ಹೆಸರು ಗೀತಾ ಸುಧಾನಾ? Hello everyone, welcome to Rakshu Nayak vlog. ನಾನು ನಿಮ್ಮ ನಂಜನಗೂಡು ಹುಡುಗಿ ರಕ್ಷು ನಾಯಕ್. ನಾನಿವತ್ತು ಲಾಂಗ್ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ನಮ್ಮ ಅಜ್ಜಿ ಊರಲ್ಲಿ ಹಬ್ಬ. ಸೊ 3 ದಿನ ಹಬ್ಬ ಇರುತ್ತೆ. Monday, Tuesday, Wednesday 3 days ಹಬ್ಬ ಇರುತ್ತೆ. ಬಟ್ ನಾನು ಹೋಗಿರೋದು ಟ್ಯೂಸ್ಡೇ ಮತ್ತು ವೆಡ್ನೆಸ್ಡೇ ಮಾತ್ರ. ಯಾಕಂದರೆ ಮಂಡೇ ಕಡೆ ಕಾರ್ತಿಕ್ ಇರೋದ್ರಿಂದ ದೀಪ ಹಚ್ಚಬೇಕು ಅಂದ್ಬಿಟ್ಟು ನಮ್ಮಮ್ಮ ಕಳಿಸಿಲ್ಲ. ಸೊ ಅದಕ್ಕೋಸ್ಕರ ನಾನು ಟ್ಯೂಸ್ಡೇ ವೆಡ್ನೆಸ್ಡೇ ಏನಾಗುತ್ತೋ ಆ ವೀಡಿಯೋಸ್ನ ಹಾಕ್ತೀನಿ, ಬನ್ನಿ ನೋಡೋಣ.
ಗೈಸ್, ಆಫೀಸ್ ಮುಗಿಸ್ಕೊಂಡು ಊರಿಗೆ ಎಂಟ್ರಿ ಆಗ್ತಾಯಿದ್ದೀನಿ. ಎಂಟ್ರಿಯಲ್ಲೇ ಫುಲ್ ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಇದೆ. ನನಗಂತೂ ನೋಡಿ ಫುಲ್ ಖುಷಿ ಆಯಿತು ಗೈಸ್. ಹಳ್ಳಿಯಲ್ಲಿ ಈ ಥರ ಗ್ರಾಮ ದೇವತೆ ಹಬ್ಬ ನೋಡೋಕ್ಕೆ ಫುಲ್ ಖುಷಿ ಆಗುತ್ತೆ ಗೈಸ್. ದುಡಿಯೋಕ್ಕಂತ ಎಲ್ಲೋ ಹೊರ್ಗಡೆ ಹೋಗಿರೋರು ಎಲ್ಲ 3 ಡೇಸ್ ಬಂದು ತುಂಬ ಎಂಜಾಯ್ ಮಾಡ್ತಾರೆ. ಅದರಲ್ಲಿ ನಾನು ಕೂಡ ಸೇರಿ ತುಂಬ ಎಂಜಾಯ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಗೈಸ್. ಗೈಸ್, ಇವಾಗ ನಾನು ದಟ್ಟ ಹತ್ರ ಬಂದಿದ್ದೀನಿ. ಅಲ್ಲಿ ದಟ್ಟ ಅಂತ ಕಟ್ತಾವ್ರೆ. ಇಲ್ಲಿ ಬಲೂನ ಯಾಕೆ ಕಟ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ ಗೈಸ್. ನಾವು ದೇವ್ರ ಹತ್ರ ಹರಕೆ ಮಾಡಿಕೊಂಡು ಈ ದಟ್ಟಕ್ಕೆ ಬಲೂನ್ ಕಟ್ಟೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು ಗೈಸ್. ಸೊ ಅದಕ್ಕೆ ನಾನು ಬಲೂನ್ನ ಕಟ್ತಾ ಇದ್ದೀನಿ.
ಚೆನ್ನಾಗಿದ್ದಾರೆ.
ನಮ್ಮೂರಿನ ಚೋಳದೇವಮ್ಮನ ಹಬ್ಬದ ಜನಸಾಗರ ನೋಡಿ. ಇದೇ ನಮ್ಮೂರು ಬೆಳಲೆ ಗ್ರಾಮದಲ್ಲಿ ನಡೆಯುವಂತಹ ಚೋಳದೇವನ ಜಾತ್ರಾ ಉತ್ಸವ.
ಆ ಕಡೆ ಬರುತ್ತೆ, ಆ ಕಡೆ ಬರೋದು ಸೋಮೇಶ್ವರ, ಈ ಕಡೆ ಬರೋದು ಎರಡನೇದು ಇದು ಚಿಕ್ಕಮ್ಮ. ಹೌದು, ಎರಡನೇದು ಚಿಕ್ಕಮ್ಮ.
ಗೈಸ್ ನೋಡಿ, ಇವಾಗ ನಾನ್ ಕಟ್ಟಿದ್ದು ಈ ತಟ್ಟೆ. ಇದು ಕ್ಯಾತಲಿಂಗೇಶ್ವರ ತಟ್ಟ.
ಕ್ಯಾತಲಿಂಗೇಶ್ವರ.
ವಾ, ನನ್ ಬಲೂನ್ ಎಲ್ಲ ಹೊರ್ಟೋಗ್ಬಿಟ್ಟೈತಾ? ಹೋಗ್ತಿದೆ ಹೋಗ್ತಿದೆ. ಅಯ್ಯಯ್ಯೋ, ನಾನು ಲಾಸ್ಟ್ ಅಲ್ಲಿ ಕಟ್ಬಿಟ್ಟಿದೀನಿ. ಈ ಕಡೆ ಕಟ್ಟಿರೋದು ಹೊರ್ಟೋಗ್ತಿದೆ. ಈ ಕಡೆ ಅದು 3, ಅದ್ರಲ್ಲಿ 2 ಹೊರ್ಟೋಗಿದೆ, 3 ಇದೆ. ಗೈಸ್, ನಾನು 5 ಬಲೂನ್ಸ್ ಕಟ್ಟಿದ್ದು, ಬಟ್ ಅದರಲ್ಲಿ 3 ಮಾತ್ರ ಹೋಗ್ತಾ ಇದೆ. ಸೋಮೇಶ್ವರ.
ಹಾ, ಸೋಮೇಶ್ವರ.
ಟೋಟಲ್ 4 ದಟ್ಟ ಇದೆ ಗೈಸ್.
ಚಿಕ್ಕಮ್ಮ, ಸೋಮೇಶ್ವರ, ಕ್ಯಾತಲಿಂಗೇಶ್ವರ, ಚೋಳದೇವಮ್ಮ, ನಾಲ್ಕು ದಟ್ಟನು ಒಂದೇ ಕಡೆ ಕಟ್ಟಿ ಅಮ್ಮನವ್ರ ಮಧ್ಯದಲ್ಲಿ ಉಯ್ಯಾಲೆ ಕಟ್ಟಿ ಅಮ್ಮನವ್ರನ್ನ ತೂಗ್ತಾರೆ ಅಲ್ಲಿ. ಚೋಳದೇವಿ ಅಮ್ಮ ಗ್ರಾಮ ದೇವತೆ, ಅವ್ರನ್ನ.
ಓ, ಪಟಾಕಿ ಸೌಂಡ್. ಹೇಳು ಇವಾಗ.
ನಾಲ್ಕು ಸೇರ್ಸಿ ಇವಾಗ ಮಧ್ಯದಲ್ಲಿ ಅವರು.
ಇವಾಗ ದೇವ್ರನ್ ತಂದಿರ್ತಾರಾ?
ಇಲ್ಲ.
ಅಲ್ಲಿ ನಾಲ್ಕನ್ನು ಕಟ್ಟಬೇಕಲ್ವಾ?
ಹೌದು, ನಾಲ್ಕುನುವೆ. ಈಗ ಕಟ್ಟಕ್ಕೆ ಒಬ್ಬರನ್ನ ಮೇಲ್ಗಡೆ ಹತ್ತಿಸ್ತಾರೆ ಮುಸ್ತವರು, ಅದನ್ನ ಕಟ್ಟೋದು ಬೇರೆ ಯಾರು
ಯಾರು ಇವನು?
ಇವನೇ ಸುಂದ್ರ. ಈಗ ನಾಲ್ಕುವೆ, ಈಗ ಒಬ್ರು ಒಂದೇ ವಂಶದವರು ಅದನ್ನ ಅವರು ಆಗಲ ಕಾಲದಿಂದ ಕಟ್ಕೊಂಡು ಬಂದಿರೋರು. ಬಟ್ ಮೊದಲೆಲ್ಲ ನಮ್ಮ ಭಾವ ಕಟ್ತಾ ಇದ್ರು. 2 ವರ್ಷದಿಂದ ಈಗ ಬೇರೆಯವ್ರು ಕಟ್ತಾ ಇದ್ದಾರೆ. ಅವರು ವಂಶದವ್ರೆ. ಅವರು ಕಟ್ಟಿ ಅದನ್ನ ನೀಟಾಗಿ ಕಟ್ತಾರೆ. ಅದನ್ನ ಅಮ್ಮನವ್ರನ್ನ ಅಲ್ಲಿ ಉಯ್ಯಾಲೆ ಕಟ್ಬಿಟ್ಟು ಅದನ್ನ ಅಮ್ಮನವ್ರನ್ನ ಕುಡ್ಸಿ ಪೂಜೆ ಮಾಡ್ತಾರೆ. ಅಂದರೆ 3 ಗಂಟೆಗೆ ಉಯ್ಯಾಲೆ, ಇವಾಗ ಉಯ್ಯಾಲೆ ಕಟ್ಬಿಡ್ತಾರೆ. 3 ಗಂಟೆಗೆ ಅದನ್ನ ಮಣೆ ಮೇಲೆ ಅಮ್ಮನವ್ರನ್ನ ಕುಡ್ಸಿ ತೂಗ್ತಾರೆ.
ಜೋರಾಗಿ ಇನ್ನು ಆ ಸೌಂಡ್ಗೆ ಕೇಳಿಸ್ತಾನೆ ಇಲ್ಲ.
ತೂಗ್ತಾರೆ.
ನಿನ್ ವಾಯ್ಸ್ ಇಲ್ಲಿಗೆ ಕೇಳಿಸ್ತಿಲ್ಲ ಮಮ್ಮಿ.
ತೂಗ್ತಾರೆ, ತೂಗ್ತಾರೆ.
ಹಾ.
ಏ ಕಾಣಿಸ್ತವ್ರೆ ಕಣೋ, ಈಗ ಜೂಮ್ ಮಾಡು. ಈಗ ಕಾಣಿಸ್ತವ್ರೆ ಬಿಡು.
ಫುಲ್ ಝೂಮ್.
ಹಾ, ಕಾಣಿಸ್ತವ್ರೆ ಬಿಡು. ಕಾಣಿಸ್ತಾ ಇದ್ದಾರೆ, ಸಾಕು ಅಷ್ಟೇನೆ, ಕಾಣಿಸ್ತ್ರೆ ಸಾಕು.
ಕಾಣಿಸ್ತವ್ರಲ್ಲ, ಸಾಕು, ಅಷ್ಟು ಕಾಣಿಸಿದ್ರೆ ಅವರು. ಏನಮ್ಮ ಅವ್ರ ಹೆಸರು?
ಅವರು ಶಿವನಾಗ ಅಂತ ಅವ್ರ ಹೆಸರು.
ಶಿವನಾಗ ಅಂತನಾ?
ಹಾ ಹೌದು, ಮೊದಲೆಲ್ಲ ಅವ್ರ ಅಣ್ಣ ಕಟ್ತಾ ಇದ್ರು, ಈಗ ಅವ್ರ ಅಣ್ಣ ಇಲ್ಲ, ಅದಕ್ಕೆ.
ಗೈಸ್, ಈಗ ದಟ್ಟ ಕಟ್ಟಿದ್ದನ್ನು ನೋಡಿದ್ವಿ. ಮತ್ತೆ ಮಾರ್ನಿಂಗ್ 3 ಗಂಟೆಗೆ ಇದೇ ದೇವ್ರನ್ನ ದಟ್ಟದಲ್ಲಿ ಕೂರಿಸಿ ಉಯ್ಯಾಲೆಲಿ ತೂಗ್ತಾರೆ ಗೈಸ್. ಅದು 3 ಗಂಟೆ ರಾತ್ರಿಗೆ ನಡೆಯೋದು.
ಇವರು ನಮ್ಮ ಅಮ್ಮನ ಫ್ರೆಂಡು ಇಬ್ರು.
ನೀವೇ ಮಾತಾಡು, ತಗೊಳ್ಳಿ ಮೇಡಮ್.
ವಿಡಿಯೋ ಮಾಡ್ತಿದ್ಯಾ? ಫಸ್ಟ್ ವಿಡಿಯೋ ಆನ್ ಮಾಡಿದ್ಯಾ ನೋಡು.
ಮಾಡೋಳೆ ಮಾಡೋಳೆ ಮಾಡೋಳೆ.
ನೋಡಿ ಗೈಸ್, ಇವರು ನಮ್ಮ ಅಮ್ಮನ ಫ್ರೆಂಡು. ಇವ್ರ ಹೆಸರು ಗೀತಾ. ಸುಧಾನಾ? ಸುಧಾ ಇವ್ರ ಹೆಸರು. ಇವ್ರ ಹೆಸರು ಗೀತಾ. ಹಾಯ್ ಮಾಡಿ ಆಂಟಿ.
ಹಾಯ್
ಬಾಯ್.
ಹಾಯ್
ಇವ್ರು ನಮ್ಮ ಅತ್ತೆ. ಇವ್ರೂರಿಗೆ ಬಂದಿರೋದು ನಾನು ಇವಾಗ. ನಿಮ್ಮೂರ ಹಬ್ಬದ ಬಗ್ಗೆ ಹೇಳಿ ಅತ್ತೆ.
ನಮ್ಮೂರಲ್ಲಿ 3 ದಿನ ಹಬ್ಬ ನಡೆಯುತ್ತೆ.
ಹ್ಞೂ
ಸೋಮವಾರ, ಮಂಗಳವಾರ, ಬುಧವಾರ ಮಾಂಸದೂಟ, ಮಂಗಳವಾರ ಸಿಹಿ ಊಟ, ಬುಧವಾರ ಸಿಹಿ ಊಟ.
ಹ್ಞೂ ಹ್ಞೂ
ಚೋಳದೇವಮ್ಮನ ಗ್ರಾಮ ದೇವತೆ ಹಬ್ಬ ನಡೆಯುತ್ತೆ ನಮ್ಮೂರಲ್ಲಿ.
ಹ್ಞೂ
ನಮ್ಮ ಮನೆಗೆ ಬಂದಿದ್ದಾಳೆ ನಮ್ಮ ಅತ್ತಿಗೆ ಮಗಳು.
ಅಷ್ಟೇ ಗೈಸ್. ತೋರಿಸಿದ್ದಲ್ಲ ನೋಡಿ ಗೈಸ್, ಇದು ಯಾವ ಪಾಯಸ ಇದು?
ಸಬ್ಬಕ್ಕಿ ಪಾಯಸ.
ಸಬ್ಬಕ್ಕಿ ಪಾಯಸ ಮಾಡೋರೆ. ಹಪ್ಳ, ಕೋಸಂಬರಿ, ಮತ್ತೆ ಇದು ಬೀನಿಸ್ ಪಲ್ಯ, ಕಡಲೆ ಹುಳಿ, ಬಾತು, ಇಷ್ಟ ಐಟಮ್ ಮಾಡವ್ರೆ. ಎಲ್ಲ ಊಟ ಮುಗಿಸ್ದೆ. ಜಾಮೂನು ಹಾಲ್ಕೀರು ಇನ್ನೂ ಐತೆ.
ಕಳೆ ಹುಳಿ,
ಕಳೆ ಹುಳಿನೂ ಮುಗಿಸಿದೀನಿ.
ರೈಸು ಅದು ಯಾವುದೋ ಒಂದು ಪೀಸ್ ಬಿಟ್ಬಿಟ್ಟಿದ್ಯಲ್ಲ,
ರೈಸು ಸ್ವಲ್ಪ ಐತೆ. ಪೀಸ್ ಇದು ಆಲೂಗೆಡ್ಡೆ.
ಅದು ತಿಂದು ಮುಗಿಸ್ಬೇಕು, ಹಾಲು ಕೇರ್ ಮುಗಿಸ್ಬೇಕು. ಆಮೇಲೆ ಇದು ಯಾವುದಾದ್ರು ಜಾಮೂನು ಅದನ್ನು ಮುಗಿಸ್ಬೇಕು.
ಜಾಮೂನ್ ಅರ್ಧ ಮುಗಿಸಿದೀನಿ.
ಮುಗಿಸ್ಬಿಟ್ಟು ಹೆಸ್ರು ಬೇಳೆ ಹಾಕ್ಸ್ಕೊ, ಇನ್ನೊಂದು ಸ್ವಲ್ಪ ಇದು ಕಳೆ ಹುಳಿ ಹಾಕ್ಸ್ಕೊ.
ಕಳ ಕಳ
ಸುಮ್ಮನೆ ವೇಸ್ಟ್ ಆಗುತ್ತೆ, ಮನೇಲಿರೋದೆಲ್ಲ
ಕಳ್ಳ ಕಳ್ ತಕೊಂಡು ಅಲ್ಲೆಲ್ಲ ಮುರಿದೋಗ್ಲಿ, ಕಟ ಕಟ ಅಂತ ಕಡಿ.
ಬೆಳಕರೆ ಗಂಟ ವೇಸ್ಟ್ ಆಗುತ್ತೆ ಅದು.
ಅಯ್ಯೋ, ಕಟ ಕಟ.
ಎಲ್ಲ ಖಾಲಿ ಮಾಡ್ಕೊಂಡು ಮುಗಿಸ್ಕೊಂಡು ಎದ್ದೋಗಿ ಪಾಚ್ಕೊಬಿಟ್ಟು 3 ಗಂಟೆ ರಾತ್ರಿಗೆ ಎದ್ದು ದೇವ್ರ ಕೈ ಮುಗೀರಿ. ಕ್ಯಾತ್ಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿರಿ, ಪಟಾಕಿ ಮದ್ದು ಬೈತದೆ. ಎದ್ದೋಗಿ ಬೇಗ ಈಗ ಆರೋಗ್ಯ ಆಲಿ ಊಟ ಮಾಡ್ಕೊ ಎದ್ದು ಕೈ ತೊಳ್ಕೊಂಡು ಅನ್ನ ಉಣ್ಕೊಂಡು ಮನಿಕಬಿಡಿ ಅಷ್ಟೇ. ನಮ್ಮದು ಕ್ಲಿಯರ್, ಟೈಮ್ ಓವರ್.
Time is over.
11 ಗಂಟೆ.
ಏನ್ ಹೇಳ್ಬೇಕು?
ಮತ್ತೆ ನೀನು ಗೊತ್ತಿಲ್ಲ ಅಲ್ಲಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
Hello guys, good morning. ಇದು ವೆಡ್ನೆಸ್ಡೇ ಮಾರ್ನಿಂಗ್ 3 ಗಂಟೆ. 3 ಗಂಟೆಗೆ ಎದ್ದು ರೆಡಿ ಆಗಿದ್ದೀನಿ.
ಹೌದು.
ರೆಡಿ ಆಗೋ ಕಷ್ಟ.
ರಾತ್ರಿ ತಾನೇ ದಟ್ಟ ಕಟ್ಟಿದ್ದನ್ನ ನೋಡಿದ್ವಿ. ಇವಾಗ ಅದೇ ದಟ್ಟದಲ್ಲಿ ಉಯ್ಯಾಲೆನ ಕಟ್ಟಿ ದೇವ್ರನ್ನ ತೂಗ್ತಿದ್ದಾರೆ ನೋಡಿ ಗೈಸ್.